ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome to my Shree Kaashi YouTube channel. ನನ್ನ ಪೂರ್ಣ ಹೆಸರು ರಾಜಶ್ರೀ. ಇದು ನನ್ನ Introduction Video. ಈ ಚಾನಲ್ನಲ್ಲಿ ನೀವು ಕುಕ್ಕಿಂಗ್ ಬಗ್ಗೆ ಅಥವಾ ಚಿಕ್ಕ ಮಕ್ಕಳ ಬಗ್ಗೆ, ಚಿಕ್ಕ ಕಥೆಗಳ ಬಗ್ಗೆ, ಟ್ರಾವೆಲ್ಸ್ ಬಗ್ಗೆ, ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರೋ ಪುನರ್ಜನ್ಮಗಳ ಬಗ್ಗೆ, ದೇವರು ಮತ್ತು ಭಕ್ತಿ ಅದರ ವಿಡಿಯೋಗಳು. ಸೊ ನೀವು ನನಗೆ ಸಪೋರ್ಟ್ ಮಾಡಬೇಕು ಅಂತ ಕೋರ್ಕೊಳ್ತಾ ಇದ್ದೇನೆ. ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಚಿಕ್ಕದೊಂದು ಕವನ. ಹುಟ್ಟಿದವ ಸಾಯುವುದುಂಟು, ಹುಟ್ಟಿದವ ಸಾಯುವುದುಂಟು, ಸತ್ತವ ಮತ್ತೆ ಹುಟ್ಟುವುದೂ ಉಂಟು, ಸತ್ತವ ಮತ್ತೆ ಹುಟ್ಟುವುದೂ ಉಂಟು. ಇವೆರಡರ ನಡುವೆ ಕರ್ಮಗಳ ನಂಟು, ಇವೆರಡರ ನಡುವೆ ಕರ್ಮಗಳ ನಂಟು, ಸಂಬಂಧಗಳ ನಂಟು ಜಗದಲ್ಲಿ ಈಗ ದಂಟು, ಸಂಬಂಧಗಳ ನಂಟು ಜಗದಲ್ಲಿ ಈಗ ದಂಟು. ನಾನೇ ನಾನು ಎಂದವನು ಹೊತ್ತಿ ಉರಿಯುವುದುಂಟು, ನಾನೇ ನಾನು ಎಂದವನು ಹೊತ್ತಿ ಉರಿಯುವುದುಂಟು, ನಾವು ನಾವೆಲ್ಲರೂ ಎಂದವನು, ನಾವು ನಾವೆಲ್ಲರೂ ಎಂದವನು ಬೆಳೆಸುವ ಪ್ರೀತಿಯ ನಂಟು, ಬೆಳೆಸುವ ಪ್ರೀತಿಯ ನಂಟು. ದೇಹ ಮತ್ತು ಆತ್ಮಗಳು ನೀರ ಮೇಲಿನ ಗುಳ್ಳೆಯಂತೆ ನಂಟು, ದೇಹ ಮತ್ತು ಆತ್ಮಗಳು ನೀರಿನ ಮೇಲಿನ ಗುಳ್ಳೆಯಂತೆ ನಂಟು. ಮತ್ತೇಕೆ ಕಾಮ ಕ್ರೋಧಾದಿ ಮದ ಮತ್ಸರ ಲೋಭ ಮೋಹಾದಿಗಳ ಮೇಲೆ ಗಂಟು, ಮತ್ತೇಕೆ ಕಾಮ ಕ್ರೋಧಾದಿ ಮದ ಮತ್ಸರ ಲೋಭ ಮೋಹಾದಿಗಳ ಮೇಲೆ ಗಂಟು. ಇದುವರೆಗೂ ಇದುವರೆಗೂ ಯಾರು ತೆಗೆದುಕೊಂಡು ಹೋಗಿಲ್ಲ ಸತ್ತಾಗ ಗಂಟು, ಸತ್ತಾಗ ಗಂಟು. ಬದುಕಿದ್ದಾಗ ಸ್ವಲ್ಪವಾದರೂ ಬೆಳೆಸಿ ಶ್ರೀಹರಿಯ ನಂಟು, ಶ್ರೀಹರಿಯ ನಂಟು. ಬದುಕಿದ್ದಾಗ ಸ್ವಲ್ಪವಾದರೂ ಬೆಳೆಸಿ ಶ್ರೀಹರಿಯ ನಂಟು. Thank you all. ಏನಾದರೂ ಗುಡ್ ಸಜೆಷನ್ಸ್ ಕೊಡಬೇಕು ಅಂತಂದರೆ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ.